ಮತದಾರ ಬಂಧುಗಳಿಗೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ನನ್ನ ವೈಯಕ್ತಿಕವಾಗಿ ಹಾಗೂ ನಮ್ಮ ಪಕ್ಷದ ಪರವಾಗಿ ನಾನು ಹೃದಯಪೂರ್ವಕ ಕೃತಜ್ಞತೆಗಳನ್ನು ಮೊದಲನೇ ಬಾರಿಗೆ ಸಲ್ಲಿಸ್ತಾ ಇದ್ದೀನಿ.
ನಮಸ್ತೆ ವೀಕ್ಷಕರೇ, ಸುದ್ದಿಗಾರ ಲೈವ್ ನ್ಯೂಸಿಗೆ ಸ್ವಾಗತ. ನಮ್ಮ ಕಾಂಗ್ರೆಸ್ ಸರ್ಕಾರ ಎಲ್ಲ ಭಾಗ್ಯವನ್ನು ಕೊಟ್ಟಿದೆ. ಆದರೆ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಬಸ್ ಸ್ಟ್ಯಾಂಡ್, ಗ್ರಾಮೀಣ ಭಾಗದ ಬಸ್ ಸ್ಟ್ಯಾಂಡ್ ನೋಡಿದ್ರೆ ಇದು ಕಿತ್ತೋದ ಭಾಗ್ಯ ಕೊಟ್ಟಿದೆ ಅಂತ ಹೇಳ್ಬೋದು. ಯಾಕೆಂದ್ರೆ ಇಲ್ಲಿ ಏನು ಬಸ್ ಸ್ಟ್ಯಾಂಡ್ ಇದೆ, ಇದು ತುಂಬಾ ದಿವಸಕ್ಕೆ ಸುಮಾರು ಸ್ಕೂಲ್ ಮಕ್ಕಳು ಸೇರಿದಂತೆ ಒಂದು ಇಪ್ಪತ್ತು ಸಾವಿರ ಜನ ದಿವಸ ಓಡಾಡ್ತಾರೆ. ಸುಮಾರು ನೂರೈವತ್ತಕ್ಕೆ ಇನ್ನೂರು ಬಸ್ಗಳು ಇಲ್ಲಿ ಪ್ರಯಾಣ ಮಾಡ್ತವೆ. ಆದ್ರೆ ಇಲ್ಲಿ ನೋಡ್ಬೋದು, ಇಲ್ಲಿ ನೋಡಿ ಎಷ್ಟು ಗುಂಡಿಗಳು ಬಿದ್ದಿದೆ. ಮಳೆ ಬಂತು ಅಂದ್ರೆ ಇಲ್ಲಿ ಕೆಸರುಗದ್ದೆ ಆಗಿದೆ. ಹಾಗಾಗಿ ಇದನ್ನು ತೋರ್ಸೋ ಪ್ರಯತ್ನ ಮಾಡ್ತಾ ಇದ್ವಿ. ನೋಡಿ, ಇದೆಲ್ಲ ಬಸ್ ಸ್ಟ್ಯಾಂಡು ಎಷ್ಟು ಅವ್ಯವಸ್ಥೆ ಆಗಿದೆ ಅಂದ್ರೆ ನೋಡಂಗಿಲ್ಲ, ಅದು ಅಷ್ಟು ಗಲೀಜಾಗಿದೆ. ಅದು ಕಿತ್ತೋದ ಟಾಯ್ಲೆಟು ಮತ್ತು ಬಸ್ಗಳು. ಇದನ್ನೇನು ಗ್ರಾಮೀಣ ಭಾಗದ ರೈತರು ಒಂದು ಈ ರೀತಿ ಸರ್ಕಾರಕ್ಕೆ ಒಂದು ಕೆಟ್ಟ ಭಾವನೆ ಇದೆ ಅಂತೇಳಿ ನಮ್ಗೆ ಅರ್ಥ ಆಗುತ್ತೆ. ಜನಪ್ರತಿನಿಧಿಗಳು ಏನ್ ಮಾಡ್ತಾ ಇದಾರೆ ಅಂತೇಳಿ ಅರ್ಥ ಆಗ್ತಾ ಇಲ್ಲ. ಯಾಕೆಂದ್ರೆ ಇಲ್ಲಿನ ಬಸ್ ಸ್ಟ್ಯಾಂಡ್ ನೋಡ್ಬೋದು, ಎಲ್ಲ ಗುಂಡಿಗಳು. ಮಳೆ ಬಂತು ಅಂದ್ರೆ ಇದು ಕೆರೆ ಆಗುತ್ತೆ. ಇದು ನಾವು ಹೊಸದಾಗಿ ಡೆವಲಪ್ಮೆಂಟ್ ಮಾಡ್ತೀವಿ ಅಧಿಕಾರಿ ಹೇಳ್ತಾರೆ, ಆದ್ರೆ ಇಲ್ಲಿ ರಾಜಕಾರಣಿಗಳು ಮನಸ್ಸು ಮಾಡಬೇಕಾಗಿದೆ. ಇದೊಂದು ತುಂಬಾ ಆಧುನಿಕವಾಗಿ ಬಸ್ ಸ್ಟ್ಯಾಂಡ್ ಮಾಡ್ತೀವಿ ಅಂತ ಹೇಳ್ತಾರೆ. ಆದ್ರೆ ಅಲ್ಲಿ ತನಕ ಜನ, ಗ್ರಾಮೀಣ ಭಾಗದ ಜನ ಇದ್ರಲ್ಲಿ ಅನುಭವಿಸಬೇಕಾಗಿದೆ. ನೋಡ್ಬೋದು, ನೋಡಿ ತೋರ್ಸೋದು ನೋಡಿ, ಏನು ಜೈಲ್ ಗೋಡೆ ಇತ್ತು, ಜೈಲ್ ಗೋಡೆ ಗೋಡೆ ಪಕ್ಕ ಕೂತ್ಕೊಂಡು ಪ್ರಯಾಣಿಸಬೇಕಾಗಿದೆ. ಮತ್ತೆ ಏನು ಗ್ರಾಮೀಣ ಭಾಗದ ಬಸ್ಗಳಿದೆಯಲ್ಲ, ಆ ಬಸ್ಗಳ ಸ್ಥಿತಿನೂ ಸರಿ ಇಲ್ಲ ಅಂತ ಕೆಲವರು ಹೇಳ್ತಾರೆ, ಆರೋಪ ಮಾಡ್ತಾರೆ. ಅದ್ರ ನಡುವೆ ಒಂದು ಸ್ವಚ್ಛತೆ ಬಗ್ಗೆ ಹೆಚ್ಚು ಗಮನ ಕೊಡಬೇಕು. ನೋಡ್ಬೋದು, ಇಲ್ಲಿ ನೋಡಿ ಎಷ್ಟು ಗಲೀಜಿದೆ ಅಂತೇಳಿ ಇಲ್ಲಿ ಹೋಟ್ಲಲ್ಲಿ ಕೊಟ್ಟಿದ್ದಾರೆ. ಆ ಹೋಟೆಲ್ನ ಹಿಂಭಾಗದಲ್ಲಿ ಅಷ್ಟು ಕೊಳಕಿಂದ ನಾರ್ತಾ ಇದೆ. ಇದನ್ನ ಯಾಕೆ ಕ್ಲೀನ್ ಮಾಡಿಲ್ಲ ಅಂತ ಗೊತ್ತಾಗ್ತಾ ಇಲ್ಲ. ಆ, ನೋಡಿ ಇಲ್ಲಿ ಎಷ್ಟು ಗಲೀಜಿದೆ ಅಂತೇಳಿ ಕಂಡು ಬರ್ತದೆ. ಇದನ್ನ ಬಸ್ ಸ್ಟ್ಯಾಂಡು ಅಥವಾ ಯಾವ್ದಾದ್ರು ಒಂದು ಗುಜರಿ ಅಂಗಡಿನೋ ಅಂತೇಳಿ ಕಂಡು ಬರ್ತದೆ. ಈ ರೀತಿ ರೈತರನ್ನ ಬಗ್ಗೆ ಒಂದು ಅವಮಾನ ಮಾಡೋ ರೀತಿಯಲ್ಲಿ ಬಸ್ ಸ್ಟ್ಯಾಂಡ್ ಮಾಡಿದ್ದಾರೆ. ಇದು ನಿಜಕ್ಕೂ ಒಂದು ಶೋಚನೀಯ ಪರಿಸ್ಥಿತಿ. ಹಾಗಾಗಿ ಮುಂದೆ ನಾನು ತೋರಿಸ್ತೇನೆ. ಇಲ್ಲಿ ನೋಡಿ, ಎಲ್ಲೆಲ್ಲ ಗುಂಡಿಗಳು, ಆ, ಸ್ವಚ್ಛತೆ ಇಲ್ಲ ನೋಡಿ ಯಾವ ರೀತಿ ಇದೆ ಅಂತೇಳಿ ಕಂಡು ಬರ್ತದೆ. ಮತ್ತೆ ಏನು ಈ ರೂರಲ್ ಭಾಗದಲ್ಲಿ ಹೆಚ್ಚು ಬಸ್ಗಳು ಓಡಾಡ್ತವೆ ಇಲ್ಲಿ. ಹಾಗಾಗಿ ಆ ಬಸ್ಗಳನ್ನು ಕೂಡ ನೀವು ನೋಡ್ಬೋದು. ಕಂಡೀಷನ್ ಇದೆ ಅಂತ ಅವ್ರು ಹೇಳ್ತಾರೆ, ಬಟ್ ಗ್ರಾಮೀಣ ಭಾಗದ ಬ- ಬಸ್ಗಳು ಹೇಗಿರುತ್ತೆ ಅಂತ ಎಲ್ರಿಗೂ ಗೊತ್ತಿದೆ. ವೀಕ್ಷಕರೇ, ಗ್ರಾಮೀಣ ಭಾಗದ ಏನ್ K S R T C bus stand ಇದೆ, ಬಸ್ ಸ್ಟ್ಯಾಂಡ್ ನೋಡ್ಬೋದು. ನೋಡಿ, ಜನ ಇಲ್ಲೇ ಕೂರ್ತಾರೆ. ಪಕ್ಕದಲ್ಲಿ ಸಣ್ಣ ಸಣ್ಣ ಮಕ್ಕಳು ಕೂಡ ಇಲ್ಲಿ ಕೂತಿದ್ದಾರೆ. ಆದ್ರೆ ಇಲ್ಲಿ ನೋಡಿದ್ರೆ ವ್ಯವಸ್ಥೆ ನೋಡಿ ಎಷ್ಟು ಗಲೀಜಾಗಿ ಪ್ಲಾಸ್ಟಿಕ್ ಅನ್ನು ಹಾಕಿದ್ದಾರೆ. ಸ್ವಚ್ಛತೆ ಮಾಡೋಕ್ ಕೂಡ ಯಾಕೆ ಅದನ್ನ ಅಧಿಕಾರಿಗಳು ಧೋರಣೆ ತೋರಿಸ್ತಾರೆ ಅಂತ ಗೊತ್ತಾಗ್ತಿಲ್ಲ. ನೋಡಿ, ಇದಿಷ್ಟುನು ಕಾಂಗ್ರೆಸ್ ಗಿಡ ಬೆಳ್ಕೊಂಡು ಇಲ್ಲಿ ಎಷ್ಟು ಆ, ಒಂಥರ ಕೆಟ್ಟ ರೀತಿಯಲ್ಲಿ ಬಸ್ ಸ್ಟ್ಯಾಂಡ್ ಅಂತ ಹೇಳಕ್ಕೆ ಬರೋದಿಲ್ಲ, ಆ ರೀತಿ ಆಗಿದೆ. ಅದನ್ನ ಇನ್ನಾದ್ರೂ ಕೂಡ ಅಧಿಕಾರಿಗಳು ಮನಸ್ಸು ಮಾಡಿ ಇದನ್ನ ಸ್ವಚ್ಛತೆಗೆ ಹೆಚ್ಚು ಆದ್ಯತೆ ಕೊಡಬೇಕು ಅಂತೇಳಿ ಸುದ್ದಿಗಾರರ ನ್ಯೂಸ್ ಕೂಡ ಒತ್ತಾಯ ಮಾಡ್ತದೆ.
ವಿಭಾಗೀಯ ನಿಯಂತ್ರಣಾಧಿಕಾರಿಗಳು, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ, ಚಿಕ್ಕಮಗಳೂರು ವಿಭಾಗ. ನಮ್ಮ ಬಸ್ ನಿಲ್ದಾಣದ ಒಂದು ಎಕ್ಸ್ಟೆಂಟ್ ಆಫ್ ಲ್ಯಾಂಡು ಒಂದು ಎಕರೆ ಇಪ್ಪತ್ತು ಗುಂಟೆ ಇದೆ. ಪಕ್ಕದಲ್ಲಿ ಒಂದು ಜೈಲ್ ಜಾಗನೂ ಕೂಡ ಎರಡು ಸಾವಿರದ ಹದಿನೆಂಟರಲ್ಲಿ ನಮಗೆ ಕೆ ಎಸ್ ಆರ್ ಟಿ ಸಿಗೆ ಅಲಾಟ್ಮೆಂಟ್ ಆಗಿದೆ. ಅದರದ್ದು ಎಕ್ಸ್ಟೆಂಟ್ ಆಫ್ ಲ್ಯಾಂಡು ಒಂದು ಎಕರೆ ಹತ್ತೊಂಬತ್ತು ಗುಂಟ ಇದೆ. ಎರಡು ಸೇರಿ ಅಂದಾಜು ಮೂರು ಎಕರೆ ಆಗ್ತದೆ. ಸೊ ಮೂರು ಎಕರೆನಲ್ಲಿ ಒಂದು ದೊಡ್ಡ ಬಸ್ ನಿಲ್ದಾಣ ಏನಾದ್ರು ನಿರ್ಮಾಣ ಆಗಿದ್ದೇ ಆದರೆ ಚಿಕ್ಕಮಗಳೂರಿನಲ್ಲಿ ಒಂದು ಒಳ್ಳೆಯ ಬಸ್ ನಿಲ್ದಾಣ ಆಗುತ್ತೆ ಅಂತಕ್ಕಂಥದ್ದು ಅಭಿಲಾಷೆ ಇದೆ. ಇದನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಮಾನ್ಯ ಶಾಸಕರ ಗಮನಕ್ಕೆ ತಂದಿದ್ದೀವಿ. ಗ್ರಾಮೀಣ ಭಾಗದಲ್ಲಿ ಶಾಲಾ ಮಕ್ಕಳಿಗಾಗಿಯೇ ಪ್ರತ್ಯೇಕವಾದಂಥ ಬಸ್ ನಿಲ್ದಾಣ ಮಾಡಿದ್ವಿ. ಇರತಕ್ಕಂಥ ವ್ಯವಸ್ಥೆ ಅಡಿನಲ್ಲಿ ಸುಮಾರು ಒಂದು ನಲವತ್ತರಿಂದ ಐವತ್ತು ಸಾವಿರ ಜನ ಶಾಲಾ ಮಕ್ಕಳುಗಳು ಇಲ್ಲಿ ಪ್ರತಿನಿತ್ಯ ಪ್ರಯಾಣ ಮಾಡ್ತಾರೆ.